ನನ್ಸಲ್ವಾ? ನನ್ ಕನ್ಸು ಯಾವಾಗ ನನ್ಸಾಗುತ್ತೋ ಕಾಣಲ್ಲಪ್ಪ ಶಿವನೇ.
ಕಾಲ ಕೂಡ್ ಬಂದ್ರೆ ನಿನ್ ಕನ್ಸು ಆದಷ್ಟು ಬೇಗ ನನ್ಸಾಗೋಗುತ್ತೆ. ಮಾವ
ಏನ್ ಮಿಂಚು,
ಮಾವ,
ಹೇಳು ಮಿಂಚು,
ಮತ್ತೆ ನನ್ಗೊಂದ್ ಚಿಕ್ಕ ಆಸೆ ಇದೆ, ನನ್ನ ಆಸೆನ ನೆರವೇರಿಸ್ಕೊಡ್ತೀಯಾ?
ಕೇಳು ಮಿಂಚು.
ನೋಡು, ನಿನಗಿಂತ ಅವನ್ಗೆ ಯಾರಿಗೋ ಅವಸರ ಆದಂಗದೆ ಅಲ್ಲಿ. ಮಾವ, ಏನು ಇಲ್ಲ ಮಾವ, ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ, ಏನೋ ಬರ್ಬಾರ್ದು ಬೈಕೆಗಳೆಲ್ಲ ಬರ್ತಾ ಇದಾವೆ ಮಾವ. ಅದ್ ತಿನ್ಬೇಕು ಇದ್ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. ಅದ್ರಲ್ಲೂ ಜಾಸ್ತಿ ಏನ್ ತಿನ್ಬೇಕು ಅನ್ನಿಸ್ತಾ ಇದೆ ಗೊತ್ತಾ? ನುಗ್ಗೆಕಾಯಿ, ಸೋರೆಕಾಯಿ, ಮೂಲಂಗಿ, ಪಡಲ್ಕಾಯಿ ಎಲ್ಲ ಉದ್ದುದ್ದುದ್ದುದ್ದು ತಿನ್ಬೇಕು ಅನ್ನಿಸ್ತಾ ಇದೆ ಮಾವ. ಮಾವ ಮಾವ ಮಾವ, ತಂದ್ಕೊಡು ಮಾವ, ತಂದ್ಕೊಡು ಮಾವ.
ಅಯ್ಯಯ್ಯೋ ಅಯ್ಯಯ್ಯಯ್ಯೋ ಮಾನ್ಗಿರಿ, ನಿನ್ಗೇನೇ ಬಂತು ದೊಡ್ಡ ರೋಗ? ಒಳ್ಳೆ ಬಸ್ಸಿಗೆ ಬಂದಿರೋ ಬೈಕೆಗಳೆಲ್ಲ ನಿನಗೆ ಬಂದಿದೆಯಲ್ಲ, ಇಲ್ಲಿ ಯಾರ ನಾವು ಕೂಡಿ ಬಸಿ ಅದೆಯಾ ಹೆಂಗೆ?
ಎಲ್ಲ ಮಲ್ಲಿಗೆ ಬಿಟ್ಟವ್ರಿಲ್ಲ. ಯಾರನ್ನ ಯಾರನ್ನ ಅಂತ ಅಲ್ಲ ಕಣ್ಮಾವ, ಏನ್ ಈ ತರ ಮಾತಾಡ್ತಾ ಇದೀಯ ಅಂತ, ನಾನ್ ಯಾಕೆ ಕದ್ದು ಬಸ್ರಿ ಆಗ್ಲಿ ಅಂತ, ನಿನ್ ಬಾಯಲ್ಲಿ ಒಳ್ಳೆ ಮಾತೆ ಬರೋದಿಲ್ವಾ ಅಂತ. ಆ ತರ ಏನಾದ್ರೂ ಮೂಡ್ ಬಂದು ನನ್ ಮದ್ವೆ ಆಗ್ಬೇಕು ಅಂತ ಆಸೆ ಬಂತು ಅಂದ್ರೆ ರಾಜಾರೋಷವಾಗಿ ತಾಳಿ ಕಟ್ಟಿಸ್ಕೊಂಡೆ ಬಸ್ರಾಯ್ತೀನಿ, ಕದ್ದೆಲ್ಲ ಬಸ್ರಾಗಲ್ಲ ನಾನು.
ಹಾಗಾದ್ರೆ ನೀನು ಬಸಿ ಆಗಿಲ್ವಾ?
ಏ ನಿಮ್ಮ ಅವ್ವ ನನಗೂ ಇಲ್ಲ ಕಲ.
ಅಯ್ಯೋ ಬದುಕ್ತು ಬಡಜೀವ. ಆಗಲ್ಲ ಚಿನ್ನ, ನಿನ್ಗೆ ಯಾವುದೋ ಒಳ್ಳೆ ಬೈಕುಗಳೇ ಬರ್ಲಿಲ್ವಾ? ಹೋಗಿ ಹೋಗಿ ಕಾಮಿನ ಕುದುರೆನ ನೋಡಿಗ್ರೇಸು ನುಗ್ಗೆಕಾಯಿ, ಮಾವಿನಕಾಯಿ, ಈ ಸೋರೆಕಾಯಿ, ಈ ಚಿಕ್ಕ ಚಿಕ್ಕ ಬಂದಾಯಿ ಕೇಳ್ತೀಯಲ್ಲ. ಮದುವೆ ಆಗದಿರೋ ಹೆಣ್ಮಕ್ಳು ಈ ತರ ಬೈಕ್ಗಳೇ ಇಟ್ಕೋಬಾರ್ದು ನನ್ ಚಿನ್ನ.
ಹೌದು ಮಾವ, ನೀನ್ ಹೇಳ್ದಂಗೆ ನುಗ್ಗೆಕಾಯಿ ಎಲ್ಲ ಗಂಡಸ್ರೆ ತಿನ್ಬೇಕು, ಎಲ್ಲಿ ನೀ ತಿಂದು ಏನು ಏರಿಸ್ಕತಾನೆ ಇಲ್ವಲ್ಲ, ಅದಕ್ಕೆ ನಿನ್ ಬದ್ಲಾಗಿ ನಾನೇ ಏರಿಸ್ಕೊಳವ ಅಂತ. ಈಗ ಅದೆಲ್ಲ ಮಾತ್ ಬೇಕಾಗಿಲ್ಲ. ಈಗೇನು ನನ್ಗೆ ನಾ ಕೇಳಿದನ್ನೆಲ್ಲ ತಂದ್ಕೊಡ್ತೀಯೋ ಇಲ್ಲ, ನನ್ ನನ್ ದಾರಿ ನಾನ್ ನೋಡ್ಕೊಳ್ಳೋ.
ಲೇ ಮಾವ, ಏನ್ ಹೆಣ್ಣು ಅಂತ ಉಡ್ಸ್ಬಿಟ್ರು ನನಗೆ ಗಂಟಾಗ್ಬಿಟ್ಟೆ. ನೀನೇನೋ ಶಿವನ್ ಪಾದ ಸೇರ್ಕೊಂಡೆ. ಇವಳು ಚಿಕ್ಕರಿಂದ ಸಾಕಿ ಬೆಳೆಸಿ ದೊಡ್ಡೋಳಾಗಿ ಮಾಡಿದಕ್ಕೆ ಇವಳು ನನಗೆ ತಿರುಪತಿ ಚೊಂಬ್ಕೊಡಂಗ್ ಕಾಣಿಸ್ತಾಳಪ್ಪ ಮಾವ.
ಏ ಮೇವೆ ಎಲ್ಲೋನೆ ಮೇವೆ ಅನ್ನಕ್ಕೆ ಮಾವ, ನನಗೀಗ ಅದೆಲ್ಲ ಬೇಕಾಗಿಲ್ಲ. ಈಗೇನು ನಾನ್ ಕೇಳಿದನ್ನ ತಕ್ಕೊಡ್ತೀಯೋ ಇಲ್ವೋ ನೋಡು. ನಮ್ಗೂನುವೆ ಪ್ಯಾನ್ ಫಾಲೋವರ್ಸ್ ತುಂಬಾ ಜನ ಇದ್ದಾರೆ ಗೊತ್ತಾ. ಒಂದ್ಸತಿ ನನ್ಗೆ ಇಂಥದ್ ಬೇಕು ಅಂತ ಕೇಳಿದ್ರೆ ಅವ್ರು ತಂದ್ಕೊಡೋಕ್ ರೆಡಿ ಆಗಿರ್ತಾರೆ ಗೊತ್ತಾ. ಈಗ ತಾನೇ ರೂಮ್ ಹತ್ರ ಎಷ್ಟ್ ಜನ ಹುಡುಗರು ಬಂದಿದ್ರು ಗೊತ್ತಾ, ಮೇಡಮ್ ಸೆಲ್ಫಿ ಮೇಡಮ್ ಸೆಲ್ಫಿ ಅಂತ. ಅವ್ರ ಜೊತೆಲೆ ಎದ್ದು ಬಿಡ್ತೀನಿ ಅಷ್ಟೇ.
ಹಾಗೆಲ್ಲ ಮಾತಾಡ್ಬೇಡವೇ, ಈ ಪಡ್ಡೆ ಹುಡುಗರು ಸರಿ ಇಲ್ಲ. ನೀನು ಗಣೇಶ ಮಾಡು ಅಂದ್ರೆ ಅವ್ರಪ್ಪ ಈಶ್ವರ ಮಾಡ್ಬಿಡ್ತಾರ. ಅವ್ರ ಸಂಘ ನಿನಗ್ ಬೇಡ, ನನ್ ಮಾತ್ನ ಕೇಳು ನನ್ ಚಿನ್ನ.
ಆ ಬೇಡ ಬಿಡು, ನೀನೇ ಗಣೇಶನ್ ಮಾಡು ಅಂದ್ರೆ ನೀನ್ ಅದನ್ನೂ ಮಾಡ್ತಾ ಇಲ್ವಲ್ಲ. ಅಟ್ಲೀಸ್ಟ್ ಅವ್ರು ಈಶ್ವರನಾದ್ರೂ ತೋರಿಸ್ತಾರಲ್ಲ, ನೋಡ್ಕತೀನಿ ಬಿಡು ಹೊತ್ತಗೆ.
ಮಾಡ್ಮಾ ಮಾಡ್ಮಾ ಇರೋ ಮಿಂಚು.
ಲೇ ಮಾವ, ಅಭಿಮಾನಿ ದೇವ್ರುಗಳನ್ನೆಲ್ಲ ಹಂಗೆಲ್ಲ ಅನ್ಬಾರ್ದು. ಆಡೋ ಈಕ್ಲಿಂದ ಹಿಡ್ಕೊಂಡು ಅಲ್ಲಾಡೋ ಮುದುಕ್ರವರ್ಗು ನನ್ನ ಇಷ್ಟಪಡ್ತಾರೆ ಗೊತ್ತಾ? ಕರಿಲಾ ಕರಿಲಾ.
ಅಯ್ಯಯ್ಯೋ ಮಾನ್ಗೇಡಿ, ನಿನ್ ತುಂಟಾಟ ಸಾಕು. ಇವಳನ್ನ ಹೆಂಗಪ್ಪ ನನ್ ದಾರಿ ತರೋದು? ಇವಳು ಉತ್ತರ ಆದ್ರೆ ನಾನು ದಕ್ಷಿಣ, ಹಿಂಗಾದ್ರೆ ಮಕ್ಳಾಗೋದುಂಟೆ?
ಆ ಇನ್ನೆಂಗಾಯ್ತವೆ? ಉತ್ರ ಕಡೆ ಗೋಡೆ ಕಡೆ ಮಕಾಕ್ ಮಲಿ ಕಡ್ರೆ ಮಕ್ಳೆಲ್ಲ ಅದಾವ್ ನಿಂಗೆ. ಈಗ ನಿನ್ನ ಹತ್ರ ಹೆಚ್ಚಿಗೆ ಮಾತ್ ಬೇಕಾಗಿಲ್ಲ. ಈಗೇನು ನೀ ತಂದ್ಕೊಡ್ತೀಯ ಇಲ್ಲ ಸಂತೆಗೆ ಹೋಯ್ತೀಯ ಇಲ್ವಾ ಹೇಳು? ಐಕ್ಳು ಕರ್ಕೊಂಡು ಮೈಸೂರಿಗೆ ಹೊಂಟೋಯ್ತೀನಿ ಅಷ್ಟೇ ಈಗ.
ಸರಿ ಬಿಡು, ಅದೇನ್ ಜನ್ಮನ್ನ ಕೊಟ್ನಾ ದೇವ್ರು ಮಾತಿನ ಮಲ್ಲೆ.
ಆಯ್ತು ಹೋಗು.
ಬಾ ಹೋಗ್ಮ, ಏ ಬಾ ಹೋಗ್ಮ.
ಏ ಹೋಗ್ ನೀನು, ಬರ್ತೀನಿ. ಆ ಹೆಂಗವ್ ನೋಡು,
ರಾಮ್, ಏನ್ ರೋಡಲ್ಲಿ ಯಾರನ್ನೋ ಕಾಯ್ತಾರಂಗಿದೀಯಾ?
ಇನ್ಯಾರನ್ನ ಕಾಯ್ತಾ ಇರ್ತೀನಿ? ನೆಲ್ಲಿ ವಾಲ್ನ ತಿರುಗ್ಸಕ್ ಹೋಗ್ದೆ ಇತ್ತಗೆ ಬತ್ತೀಯ ನೀನು. ನನಗೋಸ್ಕರ ಕಾಯ್ತಾ ಇರ್ತೀಯ ಪ್ರಿಯತಮೆ, I love you ಅಂತ ಹೇಳ್ತೀಯ ಅಂತ ಈ ಮುದ್ದು ಮುಸುಡಿಗೋಸ್ಕರನೇ ಕಾಯ್ತಾ ಇದ್ದೆ.
ಮಿಂಚು, ನೀ ಹೇಳ್ತಾ ಇರೋದು ನಿಜನಾ?
ಆ ಆ
ನನಗೋಸ್ಕರ ಕಾಯ್ತಾ ಇದೀಯಾ?
ಆ ಆ
ನನ್ನ ಪ್ರೀತಿಗೋಸ್ಕರ? ಏನೋ ನೀನ್ ರಾಜಯೋಗ ಗಿರೇ, ಮಿಂಚಿನ ಪ್ರೀತಿಯ ಸಂಪಾದಿಸ್ಬಿಟ್ಟಿಲ್ಲ. I love you ಮಿಂಚು. ನಿನ್ ಕೆನ ಕೊಟ್ಲ ಮುತ್ತು? ಹ್ಞೂ ಅಂದ್ರೆ ಈಗ ಪಕ್ಕ.
ಗೊತ್ತು, ಬಿಟ್ರೆ ಸಂಧಿ ಕರ್ಕೊಂಡೋಗೋ ಮಗನೇ ನೀನು. ನೋಡಿದ್ರು ಗೊತ್ತಾಗಲ್ವಾ? ಲೋ, ಯಾವಾಗ ನೋಡಿದ್ರು ಬರೀ ಹೆಣ್ಣೈಕ್ಳು ಹಿಂದೆ ಲವ್ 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 ಅಂತ ಸುತ್ತುತ್ತೀರಲ್ಲ, ಈ ಗಂಡೈಕ್ಳಿಗೆ ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ವಾ ಅಂತ? ಏ ಅಂದ್ರೆ ಅಂದ್ರೆ ನೀವೆಲ್ಲ ಸುತ್ತಿದ್ದೀರಾ ಅಂತ ಅರ್ಥ ಅಲ್ಲಿಗೆ.
ವಯಸ್ಸು ಮಿಂಚು, ವಯಸ್ಸಿಗೆ ಬಂದ್ರೆ ಹುಡುಗರ ಸಂಕಟ ನಿಂಗೆ ಹೇಗೆ ಅರ್ಥ ಆಗ್ಬೇಕು?
ಆ ಆ ಅಬ್ಬಾ, ಅಂತ ಸಂಕಟ ಏನಾದದು ನಿಮ್ಗೆ?
ಲಕ್ಷ್ಮಿ ಬರೋ ಎಣ್ಣೆ ಕುಡಿಕ್ ಹೋಗು, ಎಣ್ಣೆ ಬುಡ್ಕತ್ತೀರ ನೀನೇ ಕಾಣ್ತೀಯ.
ಆ ಆಮೇಲೆ
ಕಾಡಿ ಬಿಡು ರಂಗಸ್ವಾಮಿ ಹೋಟ್ಲಿಗೆ ಹೋಗಿ ಟೀ ಕುಡಿತೇರು, ಅಲ್ಲೂ ನೀನೇ ಕಾಣ್ತೀಯ.
ಆ ಆ
ನಲ್ಲಿ ಗೇಟಲ್ಲಿ ತಿರಿಕ್ ಹೋಗು, ನೀನೇ ತಿರ್ದಂಗ್ ಕಾಣ್ತೀಯ.
ಆ
ಬೆಟ್ಟಳ್ಳಿ ರಂಗಸ್ವಾಮಿ ಮೇಷ್ಟ್ರು ಮೂರ್ ತಿಂಗಳಿಂದ ಹೇಳಿ ಹೇಳಿ ಎಂಬತ್ತೈದು ಕೆಜಿ ದಮ್ಮ ಐವತ್ತೈದು ಕೆಜಿ ಬಂದ್ಬಿಟ್ಟಾನೆ.
ಹಾ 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 ಅವ್ವ, ಈ ಪಾಟಿ ದೇಹ ಮಡಿಕೊಂಡಿದ್ದೀನಿ, ನೀನ್ ಬರೀ ಐವತ್ತೈದು ಕೆಜಿ ಇದೆಯಾ?
ಹೌದು
ಹಾ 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 ಹಾ. ಅಲ್ಲ ಕಣೋ, ಹೆಣ್ಮಕ್ಳು ಏನಾದ್ರು ಗಂಡ್ಮಕ್ಳಿಗೆ ಹೇಳಿರ್ತಾರ, ನೀವು ಊಟ ಮಾಡ್ಬೇಡಿ, ತಿಂಡಿ ತಿನ್ಬೇಡಿ, ನಮ್ ಯೋಚನೆಲ್ಲೇ ಇರಿ ಅಂತ? ನಿಮ್ ಪಾಡಿಗೆ ನೀವ್ ಇರ್ಬೇಕಪ್ಪ. ಅದನ್ನ ಬಿಟ್ಬಿಟ್ಟು ಓ ಹೆಣ್ಮಗು ಹೆಣ್ಮಗು ಅನ್ಕೊಂಡು ಹೆಣ್ಮಕ್ಳಿಂದ ಸುತ್ತಬಿಟ್ರೆ ಅದಕ್ಕೆ ಹೆಣ್ಮಕ್ಳ ಕಾರಣ. ಲೇ ಗಿರಿ, ಇನ್ನೊಂದ್ಸತಿ ನನ್ ತಂಟೆ ಬರ್ಬೇಡ. ನನ್ ತಂಟೆ ಬಂದ್ರೆ ಏನ್ ಮಾಡ್ತೀನ ನಂಗೆ.
ಮಿಂಚು, ನನ್ನ ತಳ್ಳೋಗ್ತೀಯಾ? ಹೋಗು ಹೋಗು. ಹೆಂಗಿರು ನಮ್ಮಪ್ಪ ಅಲಮನ ಮಾಡೋಣ, ನಿನ್ನುವ ಒಲೆಯ ತಳ್ಳಿಸ್ತೀನಿ.
ನಾವು ಹೊಸ ಬಾಳಿನ ಹೊಸಿಲಿಗೆ ಕಾಲಿಟ್ಟಿದ್ದೀವಿ. ಸುಖ ದುಃಖ ಸಮನಾಗಿ ಹಂಚಿಕೊಂಡು ಜೀವನವೆಂಬ ಸುಖ ಸಾಗರಕ್ಕೆ ನಾಂದಿ ಆಡುತ್ತಾ ಜೀವನವೆಂಬ ಕಷ್ಟದಲ್ಲಿ ಬರುವಂತಹ ಕಷ್ಟ ಸುಖಗಳನ್ನು ಸಮನಾಗಿ ಹಂಚಿಕೊಂಡು ಬಾಳಬೇಕು. ನೀನು ನನ್ನ ಮನದ ಹೃದಯವನ್ನು ಗೆದ್ದ ತಾರೆ. ಆ ತಾರೆ ಎಂದೆಂದಿಗೂ ನೀನೇ ನನ್ನ ಹೃದಯದ ಒಡತಿಯಾಗಿರಬೇಕು.
ನೋಡಿ, ಈ ತಾರೆಗೆ ನಿಜವಾದ ಒಡೆಯನೇ ನೀವು. ಈ ಒಡೆಯನ ಅರ್ಧಾಂಗಿಯಾಗಿ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಸದಾ ನಾನು ನಿಮ್ಮ ಜೊತೆನೇ ಇರ್ತೀನಿ ಕಣ್ರಿ. ನೀವು ಈ ಮಾನವಂತರ ಮನೆಗೆ ದೀಪ ಆದರೆ ಆ ದೀಪಕ್ಕೆ ಬತ್ತಿಯಾಗಿ ಸದಾಕಾಲ ನಾನು ನಿಮ್ಮ ಜೊತೆ ಇರ್ತೀನಿ.
ಲಕ್ಷ್ಮಿ, ನಿನ್ನ ಹೃದಯ ಶ್ರೀಮಂತಿಕೆಯನ್ನು ಎಷ್ಟು ಕೊಂಡಾಡಿದ್ರೂ ಸಾಲದು. ಶೃಂಗಾರ ಮಾಡಿದ ಈ ಚೆಲುವು ತುಂಬಿದ ಚೆಲುವೆಯನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಈ ನಿನ್ನ ಸೌಂದರ್ಯವನ್ನು ಎಷ್ಟು ಕಣ್ ತುಂಬಿಕೊಂಡ್ರು ಇನ್ನೂ ಬೇಕು ಅನ್ಸುತ್ತೆ. ಈ ಈ ನಿನ್ನ ತುಟಿ ಈ ರಸಿಕನ ಪಾಲಿನ ಸಿಹಿ ಜೇನು. ಈ ನಿನ್ನ ಅಂದವಾಸಿಕ ಆಕಾರಕ್ಕೆ ತಕ್ಕಂತ ಮೈಕಟ್ಟು ಒಟ್ಟಾರೆ ಗಂಧರ್ವ ಲೋಕದ ಕನ್ಯೆಯೇ ನನ್ನ ಕಣ್ಣ ಮುಂದೆ ಬಂದು ಹೊಳೆಯುತ್ತಿರುವಂತ ಕಾಣುತ್ತಿದೆ. ನನ್ನ ಹೃದಯದ ರಾಣಿ ನೀನು.
ಅಬ್ಬಬ್ಬಾ, ನೀವೀಗ ವರ್ಣಿಸ್ತಾ ಇದ್ರೆ ನನಗೆ ತುಂಬ ನಾಚಿಕೆ ಆಗ್ತಿದೆ. ಅಲ್ಲ, ನೀವು ಈ ಕವಿಗಳ ಹಾಗೆ ವರ್ಣಿಸ್ತಾ ಇದ್ರೆ ನನಗೆ ಮಾತಾಡೋದಕ್ಕೆ ಮಾತುಗಳೇ ಬರ್ತಾ ಇಲ್ಲ. ನೀವಿಷ್ಟೊಂದು ರಸಿಕರು ಅಂತ ನಾ ಖಂಡಿತ ತಿಳ್ಕೊಂಡಿರ್ಲಿಲ್ಲ ರೀ.
ಲಕ್ಷ್ಮಿ, ನಾಚಿಕೆ ಹೆಣ್ಣಿಗೆ ಭೂಷಣ, ಶೀಲವೇ ಆಕೆಯ ಆಭರಣ ಅನ್ನುವಾಗ ಆ ಬಾನಿಗೆ ಸೂರ್ಯ ಚಂದ್ರ ನಕ್ಷತ್ರಗಳು ಆಸರೆಯಾದರೆ ಈ ನನ್ನ ಪ್ರೀತಿ ತುಂಬಿದ ಹೃದಯಕ್ಕೆ ನೀನೇ ಆಸರೆ. ಬಾರೇ ನನ್ನ ಬೆಳದಿಂಗಳ ಬಾಲೆ.
ಈ ಬೆಳದಿಂಗಳ ಈ ಬೆಳದಿಂಗಳಿಗೆ ಸೂರ್ಯನಂತೆ ನೀವೇ ಬೆಳಕಾಗಿ ಬಂದಿದ್ದೀರಾ. ನೀವು ನನ್ನ ಬಾಳಿನ ಬೆಳಕು. ನಿಮ್ಮ ಆಸೆನೇ ನನ್ನ ಆಸೆ.
ನನ್ನ ಆಸೆ ನಿನ್ನ ಆಸೆ ಎರಡೂ ಒಂದೇ. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬಂತೆ ಬಾಳೆಂಬ ಬಂಡಿಯಲ್ಲಿ ಪ್ರಯಾಣಿಕರಾಗಿ ಸಾಗುವ. ಈಗ ಮಾತನಾಡ್ತಾ ಈ ಅಮೃತಗಳಿಗೆಯನ್ನು ವ್ಯರ್ಥ ಮಾಡೋದು ಬೇಡ. ಇಬ್ರು ಸೇರಿ ಮುಂದಿನ ಯುಗಕ್ಕೆ ನಾಂದಿ ಆಡೋಣ. ಬಾರೇ ನನ್ನ ಮುದ್ದಿನ ಗುಲಾಬಿ.